ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬಂಗಾರಪೇಟೆ ಪುರಸಭೆ ಏನಿತ್ತು ಅದನ್ನು ನಗರಸಭೆಯನ್ನಾಗಿ ಮಾಡಿದ ಹೆಗ್ಗಳಿಕೆ ಬಹುಶಃ ಈ ಪುರಸಭೆಗೆ ಎಲ್ಲ ಸದಸ್ಯರಿಗೂ ಗೌರವಾನ್ವಿತ ಅಧಿಕಾರಿಗಳಿಗೆ ಸಲ್ತದೆ. ಅನೇಕ ಅಡೆತಡೆಗಳ ಮಧ್ಯೆಯೂ ಅನೇಕರು ಇದನ್ನ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ನಮ್ಮ ನಿಮ್ಮೆಲ್ಲರ ಬಹಳ ದಿನಗಳ ಆಸೆ ಇದನ್ನು ನಗರಸಭೆಯನ್ನಾಗಿ ಮಾಡಬೇಕು ಅನ್ನೋ ಒಂದು ಕನಸಿತ್ತು. ನಗರಸಭೆ ಕೂಡ ಕ್ಯಾಬಿನೆಟ್ ಆದ ನಂತರ ರಾಜ್ಯಪಾಲರ ಅನುಮತಿಯನ್ನು ಕೂಡ ನಗರಸಭೆಗೆ ಇವತ್ತು ಪಡ್ಕೊಂಡಿದ್ದೀವಿ. ಇನ್ನು ಗೆಜೆಟ್ ಮುಗಿದ ನಂತರ ಇದನ್ನ ಅಧಿಕೃತವಾಗಿ ನಗರಸಭೆ ಅಂತೇಳಿ ಘೋಷಣೆ ಮಾಡಿ ಎಲ್ಲ ಕಡೆ ಇವತ್ತು ನಾಮಫಲಕಗಳನ್ನು ಕೂಡ ಅಳವಡಿಸುವಂಥ ಕೆಲಸವನ್ನ ಈ ಒಂದು ನಗರಸಭೆಯಿಂದ ಮಾಡ್ತೀವಿ. ಇವತ್ತು ಈ ಮೀಟಿಂಗ್ ಹಾಲ್ ಹಿಂದೆ ಕೂಡ ನಾವು ಹಾಲ್ ಕಟ್ಟಿದ್ವಿ. ನಮಗೆ ಸಭೆ ಮಾಡಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಬಹಳಷ್ಟು ಕಡೆ ಜಾಗ ಇಲ್ಲದೆ ನಾವು ಆ ಪಿ ಎಲ್ ಡಿ ಬ್ಯಾಂಕಲ್ಲಿ ಅಲ್ಲಿ ಇಲ್ಲಿ ಹೋಗಿ ಟಿ ಪಿ ಎಸ್ ಅಲ್ಲಿ ನಾವು ಸಭೆಗಳನ್ನು ಮಾಡುವಂಥ ಪರಿಸ್ಥಿತಿ ಇತ್ತು. ಈ ನಿಟ್ಟಿನಲ್ಲಿ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳ ಮನವಿ ಮಾಡಿ ನನ್ನ ಪುರಸಭೆಗೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿ ವಿಶೇಷ ನಿಧಿಯಿಂದ ಕಳೆದ ವರ್ಷ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ವಿಶೇಷ ಅನುದಾನ ಮಂಜೂರು ಮಾಡಿಸ್ಕೊಂಡು ಬಂದ್ವಿ. ಅದರಲ್ಲಿ ಈ ಒಂದು ಕಾರ್ಯವು ಕೂಡ ಸೇರ್ಕೊಂಡಿದೆ. ಇವತ್ತೇನು ಬೆಳಿಗ್ಗೆ ಸಂಜಯ್ ಗಾಂಧಿ ನಗರ ಒಂದು ಕಟ್ಟಡ ಉದ್ಘಾಟನೆ ಮಾಡಿದ್ವಿ, ಅದು ಈ ಪುರಸಭೆ ನವೀಕರಣ ಕಟ್ಟಡ, ಅಂಬೇಡ್ಕರ್ ಸ್ಟ್ಯಾಚ್ಯೂ ನವೀಕರಣ ಮಾಡಿರ್ತಕ್ಕಂಥದ್ದು. ಇವತ್ತು ಜಿಲ್ಲೆಯಲ್ಲಿ ನೋಡಿದಾಗ ಬಂಗಾರಪೇಟೆ ಹೆಬ್ಬಳಿಗೆ ಏನಪ್ಪ ಅಂದ್ರೆ, ಹೆಗ್ಗಳಿಕೆ ಏನಪ್ಪ ಅಂದ್ರೆ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಪಿತಾಮಹ, ನಾವೆಲ್ಲರೂ ಸೇರಿ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮೇಲ್ಛಾವಣಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಗ್ಗಳಿಕೆ ಕೂಡ.
ನನಗೊಂದು ಅರ್ಥ ಆಗ್ತಾ ಇಲ್ಲ, ಅಷ್ಟು ಸುಂದರವಾಗಿ ಕಟ್ಟಿದ್ದೀವಿ, ಅಲ್ಲೇ ಕೂತ್ಕೊಂಡು ಅಲ್ಲೇ ನಿಂತ್ಕೊಂಡು ಪುರಸಭೆಯವರು ಏನ್ ಮಾಡಿದ್ದಾರೆ ಅಂತ ಕ್ವಶನ್ ಮಾಡ್ತಾರೆ. ಅದನ್ನ ಯಾರು ಅಂತ ಹೇಳಕ್ ಹೋಗಲ್ಲ. ಬಹುಶಃ ಅವರೆಲ್ಲ ಅಧಿಕಾರದಲ್ಲಿ ಇದ್ದಾಗ ಇಂಥದ್ದು ಯಾವುದು ಕೂಡ ಮಾಡಲಿಲ್ಲ. ನಾವು ಅವ್ರ ಬಗ್ಗೆ ಮಾತಾಡೋದಾಗ ಪ್ರಸಕ್ತಿ ಇರಲಿಲ್ಲ. ಆದರೆ ಅದರೊಟ್ಟಿಗೆ ಇವತ್ತು ಇಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕೆಲಸ ಪ್ರಾರಂಭ ಮಾಡಬೇಕಾಗಿದೆ. ನಮ್ಮ ಕೌನ್ಸಿಲರ್ಸು ಹಿಂಗೆ ಕೆಲಸಗಳಾಗಿಲ್ಲ ಆಗಿಲ್ಲ ಅಂತಾರೆ. ಈ ಐದು ಕೋಟಿ ರೂಪಾಯಿಗಳನ್ನ ಮೈನಾರಿಟಿ ಏರಿಯಾಗೆ ಅಂತೇಳಿ ಜಮೀರ್ ಅಹಮದಿಂದ ಮಾಡಿಸ್ಕೊಂಡ್ಬಂದು ಹ್ಯಾಬಿಟ್ ಸೆಂಟರ್ ಕೊಟ್ವಿ. ಅವ್ರ ಕೆಲಸ ಮಾಡಲ್ಲ, ತಡ ಆಗಿದೆ. ಇವಾಗ ಡೆಡ್ಲೈನ್ ಕೊಟ್ಟಿದ್ದೀನಿ, ಒಂದು ವಾರದೊಳಗಡೆ ಎಲ್ಲೆಲ್ಲಿ ನಾವು ಐದು ಕೋಟಿ ರೂಪಾಯಿ ಮೈನಾರಿಟಿ ಏರಿಯಾ ಹಾಕಿದ್ವಿ, ಫಕೀರ್ಪಟ್ಟಿ, ಟಿಪ್ಪು ನಗರ, ಸೇಟ್ ಕಾಂಪೌಂಡು, ಗಫೂರ್ ಖಾನ್ ಲೇಔಟು, ಮರ್ಗಲ್, ಕೊಟ್ಟಕುಂಟೆ, ಈ ಭಾಗದಲ್ಲೆಲ್ಲ ಕೂಡ ಆ ಕೆಲಸ ಕಾಮಗಾರಿ ಪ್ರಾರಂಭ ಆಗ್ತದೆ. ದಂಡ್ ರಸ್ತೆ, ದಂಡ್ ರಸ್ತೆ ದೇಶದಲ್ಲಿ ಇವತ್ತು ಡಬಲ್ ರಸ್ತೆ ಕೆಲಸ ಪ್ರಾರಂಭ ಆಗಿದೆ. ಗಾಂಪಳೆ ರಸ್ತೆ, ಏನ್ ಗಾಂಪಳೆ ರಸ್ತೆ ಇದೆ, ಆ ರಸ್ತೆ ಇವತ್ತು ಅದನ್ನ ಹೈಟೆಕ್ ರಸ್ತೆಯನ್ನಾಗಿ ಮಾಡಿ ಡ್ರೈನು ಚರಂಡಿ ಈ ಜೂಬ್ಲಿ ಸರ್ ಈ ಸರ್ಕಲ್ಲು ಅಂಬೇಡ್ಕರ್ ಸರ್ಕಲ್ನಿಂದ ಆ ರೈಲ್ವೆ ಗೇಟ್ ತನಕ ರೈಲ್ವೆ ಗೇಟ್ ತನಕ ಒಳ್ಳೆ ರಸ್ತೆ ಮತ್ತು ಚರಂಡಿಗೆ ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಹಾಕೊಂಡಿದ್ದೀವಿ. ಅದು ಪ್ರಾರಂಭ ಆಗ್ಬೇಕು. ದಂಡ ರಸ್ತೆ ಆಗ್ತಾ ಇದೆ. ಕಾರ್ಪೊರೇಷನ್ ರಸ್ತೆ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳಲ್ಲಿ ದೊಡ್ಡ ಡ್ರೈನ್ ಬಸ್ ಸ್ಟ್ಯಾಂಡ್ ಮುಂದೆ ಕಟ್ಟಲಿಕ್ಕೆ ಮಾಡ್ತಾ ಇದ್ದೀವಿ. ಸುಮಾರು ಆರು ಕೋಟಿ ರೂಪಾಯಿ ಇವತ್ತು ಬಸ್ ಸ್ಟ್ಯಾಂಡ್ ನಡೀತಾ ಇದೆ. ರವಿ ಅವರೇ ಕೂತ್ಕೊಪ್ಪ, ರವಿ ಬೈ, ಏ ಬಾಪ ನೀನು ಇವಾಗ ಪಾರ್ಕ್ ಚಿತ್ರಣ ಬದಲಾಯಿಸಿ ಆ ಪಾರ್ಕ್ನಲ್ಲಿ ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಕ್ಯಾಂಟೀನ್ ಅನ್ನು ಕೂತ್ಕೊಂಡು ಆ ಒಂದು ಕ್ಯಾಂಟೀನ್ ಮಾಡಿರ್ತೀವಿ. ಸಪರೇಟ್ ಆಗಿ ಪ್ರತ್ಯೇಕವಾಗಿ ಪೇ ಅಂಡ್ ಯೂಸ್ ಟಾಯ್ಲೆಟ್ ಮಾಡಿರ್ತೀವಿ. ಯಾಕಂದ್ರೆ ಈ ಟಾಯ್ಲೆಟ್ ಕಟ್ಟಿ ಎಲ್ಲ ಮೇಂಟೈನ್ ಮಾಡೋದಿಲ್ಲ ಅಂತೇಳಿ ಪೇ ಅಂಡ್ ಯೂಸ್, ನೀವು ಕಾಸು ಕೊಟ್ಟೆ ಬಳಸಬೇಕು. ಅದನ್ನ ಮಾಡಿ ಹಿಂದೆ ನಾವು ಚಿಕ್ಕಂದ್ರಲ್ಲಿ ಇಲ್ಲೊಂದು ನಮಗೆ ಈ ವಾಟರು ಫೌಂಟನ್ ಇತ್ತು. ಅದನ್ನ ಆ ಹಿಂದಿನ ಒಂದು ನಮಗೇನು ಪಟೋಕ್ಷ ಯಾವ್ದೇನು ಕೊಟ್ರಲ್ಲ, ಯಾರು ಕೊಟ್ಟಿದ್ದು ಹೇಳಿ ನೋಡಿ, ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು? ಯಾರು? ಹಾಜಿ ಇಸ್ಮಾಯಿಲ್ ಸೇಠ್. ಹಾಜಿ ಇಸ್ಮಾಯಿಲ್ ಸೇಠ್ ಅವ್ರು ಕೊಟ್ರಲ್ಲ, ಅವ್ರು ಕೊಟ್ಟಂತ ಕಾಲದಲ್ಲಿ, ಅವತ್ತಿನ ಕಾಲದಲ್ಲೇ ನಾವು ಫೌಂಟನ್ ಮಾಡಿದ್ವಿ. ಅದಕ್ಕೆ ಇವತ್ತು ಚಿಕ್ಕದಾಗಿ ಮಕ್ಕಳಿಗೋಸ್ಕರ ಒಂದು ಫೌಂಟನ್ ಕೂಡ ಮಾಡ್ತಾ ಇದ್ದೇನೆ. ಇದೆ ಕಂಪ್ಲೀಟ್ ಕಾಂಪೌಂಡ್ ತೆಗಿತೇನೆ, ಸೆಂಟ್ರಲ್ ಎಂಟ್ರೆನ್ಸ್ ಕೊಡ್ತೇನೆ. ದ್ವಾರ ಹೆಂಗಿರುತ್ತೆ ಅಂದ್ರೆ ನೀವು ಎಂಟ್ರೆನ್ಸ್ ಬೇಕಾದ್ರೆ ಕೊಡಬೋದು, ಸೆಂಟ್ರಲ್ ಕೊಡು, ಮೈನ್ ಎಂಟ್ರೆನ್ಸ್ ಕೊಡು.
ಚೆನ್ನಾಗಿದ್ಯಾ? ಆ? ಇಲ್ಲಿ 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 ಪಾರ್ಕ್ ಅಷ್ಟೇ. ಯಾಕಂದ್ರೆ ಬೇರೆ ಯಾರೇನೇ ಮಾತಾಡ್ಕೊಳ್ಳಿ, ಬೇರೆ ನಾವು ಯಾರಿಗೂ ಕಾಮೆಂಟ್ ಮಾಡೋರಿಗೆ, ಬೈಯೋರಿಗೆ, ಬೈಯೋರನ್ನ ಸ್ವಾಗತ ಮಾಡ್ತೀವಿ. ಹಾ, ಆಯ್ತು, ತೋರ್ಸ ಬರಲ್ವಾ? ಯಾರೋ ಅರ್ಜಿ ಕೊಡೋದು ಹೋಗ್ಬಿಟ್ಟು ಬರ ಹೊಡೆದಾಕ್ಬಿಡ್ತಾರೆ ಅಂತ ಏನು ಅವ್ರು ಮಾಡಿ ರೀತಿಯಾಗಿ ಮಾಡ್ತಾ ಇದ್ದೀವಿ. ಇದರ ಒಟ್ಟಿಗೆ ಕೆರೆಯನ್ನು ಡೆವಲಪ್ ಮಾಡ್ಲಿಕ್ಕೆ ಇವತ್ತು ನಾಲ್ಕು ಕೋಟಿ ರೂಪಾಯಿಗಳನ್ನ ಹಾಕಿದ್ದೀವಿ. ಈಗ ಏನಾಗ್ತಿದೆ, ಕೆರೆಗೆ ಈ ಹೋಗತಕ್ಕಂಥ ಎಲ್ಲ ನೀರು ಚರಂಡಿ ಕೆರೆ ಸೇರ್ಕೊಂಡು ಕೆರೆ ನೀರು ವಾಸನೆ ಆಗ್ತಾ ಇದೆ. ಅಲ್ಲಿ ಯಾರು ವಾಕ್ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ತೀವಿ, ಸಂಪೂರ್ಣ ಈ ಮನೆ ನೀರು ಬರುತ್ತಲ್ಲ, ಈ ಸಂಪೂರ್ಣ ಮನೆ ನೀರು ಬರೋದಕ್ಕೆ ಅದನ್ನ ಒಂದು ಎಸ್ ಟಿ ಪಿ ಮಾಡಿ ಅದನ್ನ ಫಿಲ್ಟರ್ ಮಾಡಿ ಸಪರೇಟ್ ಮಾಡಿ ಫಿಲ್ಟರ್ ಮಾಡಿರ್ತಕ್ಕಂಥ ನೀರನ್ನು ಮಾತ್ರ ಕೆರೆಗೆ ಬಿಡಬೇಕು ಅಂತೇಳಿ ಇವತ್ತು ಕೆರೆಗೆ ನಾಲ್ಕು ಕೋಟಿ ರೂಪಾಯಿಗಳಲ್ಲಿ ಎಸ್ಟಿಮೇಟ್ ರೆಡಿ ಆಗಿದೆ. ಆ ಎಲ್ಲ ನೀರನ್ನು ತೆಗೆದುಬಿಡಿ ಕೆರೆಯಿಂದ. ನಾಳೆ ಬೆಳಗ್ಗೆ ಅದು ಕೇಳ್ತಾರೆ, ಎಸ್ ಎನ್ ಇದು ಹೊಡೆದಾಕ್ಬಿಟ್ಟ ಕೋರಿನ ಮೋಡಿದ ಅಂತ, ಕೋಡಿದ ಅಂತ. ಹೊಡಿಲೇಬೇಕು, ನೀರು ಹೋಗ್ಬೇಕಲ್ಲ, ಕೆಲಸ ಮಾಡ್ಬೇಕಲ್ಲ. ಸೊ ಹಾಗಾಗಿ ಅದನ್ನು ಕೂಡ ಕೆರೆಯನ್ನು ಕೂಡ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಇದರೊಟ್ಟಿಗೆ ಇವತ್ತು ಸ್ಲ್ಯಾಟ್ ರೋಸ್, ಸ್ಲ್ಯಾಟ್ ರೋಸ್ಗೆ ಎಂಬತ್ತು ಲಕ್ಷ ರೂಪಾಯಿಗಳ ಆ ಜಾಗ ಏನು ತಹಸೀಲ್ದಾರ್ ನಮ್ಗೆ ಕೊಟ್ಟರು, ಆ ತಹಸೀಲ್ದಾರಲ್ಲಿ ಆ ಜಾಗದಲ್ಲಿ ಕಾಂಪೌಂಡ್ ಮಾಡ್ಲಿಕ್ಕೆ ಎಂಬತ್ತು ಲಕ್ಷ ರೂಪಾಯಿಗಳು ಎಸ್ಟಿಮೇಟ್ ಆಗಿದೆಯಲ್ಲಪ್ಪ, ಏಯ್ಟಿ ಫೈವ್ ಲ್ಯಾಕ್ಸ್ ಅದು ಎಸ್ಟಿಮೇಟ್ ಆಗಿದೆ. ಇನ್ನು ಮೊನ್ನೆ ವಿಶೇಷವಾಗಿ ಇಪ್ಪತ್ತ ಮೂರು ಕೋಟಿ ರೂಪಾಯಿಗಳನ್ನೇ ಪುರಸಭೆಗೆ ತಗೊಂಡ್ಬಂದಿದ್ದೀನಿ ನಾನು. ಅದರಲ್ಲಿ ಮೂರು ಕೋಟಿ ರೂಪಾಯಿಗಳಲ್ಲಿ ಸ್ಲ್ಯಾಟ್ ರೋಸ್ ಕಟ್ತಾ ಇದ್ದೀನಿ. ಏನು ಸ್ಲ್ಯಾಟ್ ರೋಸ್ ಅಂದ್ರೆ ಕುರಿ, ಕೋಳಿ, ಮೇಕೆ, ಇದಾದ ನಂತರ ಮೀನು ಮಾರಾಟ ಕೇಂದ್ರಗಳು, ಮತ್ತೆ ಅಲ್ಲೇ ಸ್ಲ್ಯಾಟ್ ರೋಸ್ ವೈಜ್ಞಾನಿಕವಾಗಿ ಕಟಾವು ಮಾಡ್ತಕ್ಕಂಥದ್ದು. ಈಗ ಎಲ್ಲೆಲ್ಲಿ ಕಟಾವು ಮಾಡಿ ರಕ್ತ ಎಲ್ಲ ಬೀದಿ ಬೀದಿ ಅದೇ ರಕ್ತ ಚರಂಡಿ ಬಿಡ್ತಾ ಇದ್ದಾರೆ, ಎಲ್ಲಿ ರೋಡ್ಗೆ ಹಾಕ್ತಿದ್ದಾರೆ, ಊರು ತುಂಬ ನಾಯಿಗಳು ತುಂಬೋಗಿದ್ದಾವೆ. ಕಾರಣ ಏನು ಅಂದ್ರೆ ನಾವೆಲ್ಲರೂ ಮಟನ್ ಕಟ್ ಮಾಡೋದು, ಅಲ್ಲಿ ಬೀಸಾಕೋದು. ಸೊ ಆರರಿಂದ ಏಳು ತಿಂಗಳಲ್ಲಿ ಸ್ಲ್ಯಾಟ್ ರೋಸ್ ಅನ್ನ ಕೋಲಾರ ಜಿಲ್ಲೆಯೇ ಮೊದಲ ಬಾರಿ ಬಂಗಾರಪೇಟೆಯಲ್ಲಿ ಒಂದೇ ಕಡೆ ಮಾಡ್ತಾ ಇದ್ದೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.